ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಅಂಗಾರಿಕ ಸಂಕಷ್ಟ ಚತುರ್ಥಿ, ಕೈಲಾಸ ನಗರದಲ್ಲಿಯ ಶಿವ ಗಣೇಶನಿಗೆ ಭಕ್ತಾದಿಗಳಿಂದ ವಿಶೇಷ ಪೂಜೆ, ಅನ್ನ ಸಂತರ್ಪಣೆ. ಮುನ್ನೂರ ಎಪ್ಪತ್ತೊಂದು ಜೆ ಮೀಸಲಾತಿಗೆ ಟಚ್ ಮಾಡಿದರೆ ಸುಮ್ಮನಿರಲ್ಲ, ಡಾಕ್ಟರ್ ರಜನೀಶ್ ವಾಲಿ. ಮುಂದುವರೆದ ಅಂಗನವಾಡಿ ಕಾರ್ಯಕರ್ತೆಯರ ಅಹೋರಾತ್ರಿ ಧರಣಿ ಸತ್ಯಾಗ್ರಹ. ಸುದ್ದಿಯ ವಿವರಗಳು. ಬೀದರ್ ನಗರದ ಸೇರಿದಂತೆ ಜಿಲ್ಲಾದ್ಯಂತ ಅಂಗಾರಿಕ ಸಂಕಷ್ಟ ಚತುರ್ಥಿಯಂದು ವಿಘ್ನ ನಿವಾರಕ ಗಣೇಶನ ದೇವಸ್ಥಾನಗಳಲ್ಲಿ ಭಕ್ತಾದಿಗಳಿಂದ ವಿಶೇಷ ಪೂಜೆ, ಹವನ, ಹೋಮ, ಯಜ್ಞ ಪೂಜೆ ಅನುಷ್ಠಾನಗಳು ನಡೆದವು. ನಗರದ ಕೈಲಾಸ ನಗರದಲ್ಲಿಯ ಶಿವ ಗಣೇಶ್ ದೇವಸ್ಥಾನದಲ್ಲಿ ಭಕ್ತಾದಿಗಳಿಂದ ಬ್ರಹ್ಮ ಮುಹೂರ್ತದ ಸಮಯದಿಂದಲೇ ವಿಧಾಯಕ ವಿಘ್ನ ನಿವಾರಕ ಗಣೇಶನಿಗೆ ಅಭಿಷೇಕ, ವಿಶೇಷ ಪೂಜೆ ಸಲ್ಲಿಸಿದರು. ಅಂಗಾರಿಕ ಸಂಕಷ್ಟ ಚತುರ್ಥಿಯ ಪ್ರಯುಕ್ತ ಬಡಾವಣೆಯ ಹಾಗೂ ಸುತ್ತಲಿನ ಕಾಲೋನಿಯ ನೂರಾರು ಭಕ್ತರು ಆಗಮಿಸಿ ಗಣೇಶನ ದರ್ಶನ ಪಡೆದರು. ಬಡಾವಣೆಯ ಪ್ರಮುಖರು ಮಾತನಾಡಿ, ಕೈಲಾಸ ನಗರದ ಮಿತ್ರ ಮಂಡಳಿ ಯುವ ಮುಖಂಡ ಮಾತನಾಡಿ, ಕಳೆದ ಎರಡು ವರ್ಷಗಳಿಂದ ಯುವಕರು ಸೇರಿಕೊಂಡು ಅನ್ನ ಸಂತರ್ಪಣೆ ಮಾಡಲಾಗುತ್ತದೆ ಎಂದರು. ಪ್ರಾರಂಭದಲ್ಲಿ ಚಿಕ್ಕದಾದ ಮಂದಿರವು ಇಂದು ಭವ್ಯ ಮಂದಿರವಾಗಿ ನಿಲ್ಲಲು ಎಲ್ಲರ ತನು ಮನ ಧನ ಸಹಕಾರವೇ ಕಾರಣ ಎಂದು ಹೇಳಿದರು.
ಗುರುವಿಗೆ ತನವನ್ನು, ಲಿಂಗಕ್ಕೆ ಮನವನ್ನು, ಸಂಗಮಕ್ಕೆ ಧನವು ಕೊಟ್ಟು ನಿಶ್ಚಿಂತನಾಗಿರುವ ಭಕ್ತನೇ ಮಹಾದೇವನಯ್ಯ ಅಯ್ಯ.
तूने मुझे बुलाया शेरा।
ಅಂತ ಎತ್ತಣ ಮಹಾಮರ ಎತ್ತಣ ಕೋಗಿಲೆ ಎನ್ನುವಂತೆ ಎಲ್ಲಿಂದ ಎಲ್ಲಿಗೆ ಸಂಬಂಧವೇ ಅಂದ್ರೆ, ನಾನು ಕಮಲ್ನಗರ್ ತಾಲೂಕಿನ ಸೋನಾಳ ಗ್ರಾಮದ ಇದ್ದರೂ ಕೂಡ ನನ್ನ ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ ನಾನು ವಿದ್ಯಾಭ್ಯಾಸಕ್ಕೋಸ್ಕರ ಬೀದರ್ಗೆ ಬಂದಾಗ ಬೇರೆ ಕಾಲನಿಯಲ್ಲಿ ಉಳಿದಾಗ ಅಲ್ಲಿ ಅದೊಂದು ನಮ್ಮ ತೃಪ್ತಿ, ನಮ್ಮ ಫ್ಯಾಮಿಲಿ ಒಂದು ಕುಟುಂಬದ ಒಂದು ಆರೋಗ್ಯ ಆಗಲಿ, ಬೇರೆ ಬೇರೆ ಹಣಕಾಸಿನ ವ್ಯವಸ್ಥೆಯಲ್ಲಿ ಬಹಳಷ್ಟು ಒಂಥರ ಹೀನಾಯವಾಗಿ ನಡೀತಿತ್ತು. ಆದರೆ ಇಲ್ಲಿ ಕೈಲಾಶ್ ನಗರ ಮತ್ತು ಶ್ರೀ ಗಣೇಶನ ಸಾನ್ನಿಧ್ಯದಲ್ಲಿ ಬಂದ ಮೇಲೆ ನಾನು ಬಹಳ ಸಂತೃಪ್ತವಾದಂಥ ಜೀವನ ಮತ್ತು ಆರೋಗ್ಯಕರವಾದಂಥ ಜೀವನ ನಡೆಸ್ತಾ ಇದ್ದೀನಿ. ಇದಕ್ಕೆಲ್ಲ ಮಹಿಮೆ ಶ್ರೀ ಗಣೇಶನ ಮಹಿಮೆ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾನು ಒಂದೂವರೆ ವರ್ಷದಿಂದ ನಾನು ಇಲ್ಲಿ ಪ್ರಸಾದ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಹೇಳಿ ನಾನು ಸ ಮಂಡಳಿಯವ್ರ ಜೊತೆ ಡಿಸ್ಕಸ್ ಮಾಡಿದಾಗ ಇವತ್ತು ನನಗೆ ಅವಕಾಶ ಸಿಕ್ಕಿದೆ. ಇವತ್ತು ಒಳ್ಳೆಯ ಅಂಗಾರಿಕ ಒಂದು ನಿಮಿತ್ತವಾಗಿ ಸಂಕಟ ಚತುರ್ಥಿ ನಿಮಿತ್ತ ಮಂಗಳವಾರ ಬರೋದ್ರಿಂದ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ, ನನಗೂ ಸೇವೆ ಮಾಡೋಕ್ಕೆ ಅವಕಾಶ ಸಿಗ್ತದೆ ಅನ್ನುವಂಥದ್ದನ್ನು ಹಿರಿಯರು ಮನವರಿಕೆ ಮಾಡಿಕೊಟ್ಟಾಗ ನಾನು ಇವತ್ತು ನಾನು ಇವತ್ತು ಪ್ರಸಾದವನ್ನು ಮಾಡ್ತಾ ಇದ್ದೀನಿ. ಬಹಳ ಸ್ವ ನಿಸ್ವಾರ್ಥ ಭಾವನೆಯಿಂದ ಮತ್ತು ಯಾವುದೇ ರೀತಿ ಒಂದು ಉದಾರತೆಯಿಂದ ನಾನು ಈ ಸೇವೆಯನ್ನು ಸಲ್ಲಿಸಬೇಕು ಅನ್ನೋಂಥದ್ದನ್ನು ಮನಗಂಡು ಇವತ್ತು ನಾನು ಇವತ್ತು ಮಾಡ್ತಾ ಇದ್ದೀನಿ. ಅದಕ್ಕೆ ಕೈಲಾಶ್ ನಗರದ ಎಲ್ಲ ಭಕ್ತಾದಿಗಳಿಗೂ ಮತ್ತು ಸುತ್ತಮುತ್ತಲಿನ ಎಲ್ಲ ಭಕ್ತಗಳಿಗೂ ನಾನು ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮಕ್ಕೆ ಬಂದಿದ್ದು, ಇದು ಅನ್ನ ಒಂದು ಪ್ರಸಾದ ಸ್ವೀಕರಿಸಲು ಬಂದಿದ್ದ ಸಲುವಾಗಿ ಎಲ್ಲರಿಗೂ ನಾನು ಹೃತ್ಪೂರ್ವಕವಾದಂಥ ಹಾರ್ದಿಕ ಧನ್ಯವಾದಗಳು ಹೇಳಿ, ಇದೇ ರೀತಿ ನಮ್ಮ ಕೈಲಾಶ್ ನಗರದ ಗಣೇಶ್ ಮಂಡಳಿ ಮತ್ತು ಎಲ್ಲ ಹಿರಿಯರು ಮುಖಂಡರು ಏನು ಹಾಕಿಕೊಟ್ಟಿದ್ದಾರಲ್ಲ, ಮುಂದಿನ ದಿನಗಳಲ್ಲಿ ಎಲ್ಲ ಯುವಕರು ಅದನ್ನು ಕಾಯ್ಕೊಂಡು ಹೋಗ್ಬೇಕಂತೇಳಿ ತಮ್ಮಲ್ಲಿಯೂ ಪ್ರಾರ್ಥಿಸ್ಕೊಳ್ತೇನೆ ಅಂಥೇಳಿ ಈ ಒಂದು ನಿಮ್ಮ ಮುಖಾಂತರ ಅವರಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊಳ್ತೇನೆ.
ಶ್ರೀ ಗಣೇಶಾಯ ನಮಃ. ಇವತ್ತು ನಾವು ಇಲ್ಲಿ ಕೈಲಾಶ್ ನಗರ ಶಿವಗಣೇಶ್ ಮಂಡಳಿ ಹತ್ರ ಎಲ್ಲರೂ ಸೇರಿದ್ವಿ. ಕಾರಣ ಏನಂದರೆ, ಇವತ್ತು ಅಂಗಾರಿಕ ಸಂಕಷ್ಟ ಚತುರ್ಥಿ ಇರೋ ಕಾರಣ ನಾವು ಕೈಲಾಶ್ ನಗರ್ ಮಿತ್ರ ಮಂಡಳಿ, ನಮ್ದೇನು ಮಂಡಳಿ ಇದೆ, ಇಲ್ಲಿ ಮಂಡಳಿಯಲ್ಲಿ ನಾವು ಅಷ್ಟು ಜನ ಯುವಕರು ಸೇರಿ ಲಾಸ್ಟ್ ಎರಡು ವರ್ಷದಿಂದ ನಾವು ಅನ್ನದಾಸೋಹ ಮಾಡ್ತಾಯಿದ್ವಿ. ಇದು ಸ್ಟಾರ್ಟ್ ಮಾಡಿದ್ದು ನಮ್ಮದು ಗಿರೀಶ್ ಕುಲಕರ್ಣಿ ಅಂತ ಅನ್ನೋರಿದ್ದಾರೆ, ಗೋಪಿಯವರಿದ್ದಾರೆ, ಅವರೆಲ್ಲ ಒಂದು ಫಸ್ಟ್ ಸ್ಟಾರ್ಟ್ ಮಾಡಿದ್ರು ಇದು. ಅದಾದಮೇಲೆ ನಾವು ಮಿತ್ರ ಮಂಡಳಿಯವ್ರ ಕೈ ಜೋಡಿಸ್ದ್ವಿ. ಇದೇ ರೀತಿ ನಾವು ಮೂವತ್ತು ವರ್ಷದಿಂದ ಈಗ ನಮ್ದೆಲ್ಲ ಸೀನಿಯರ್ಸ್ ಎಲ್ಲ ಮಾತಾಡಿದಾರಲ್ಲ, ಅವರು ಇದೇ ರೀತಿ ನಮ್ಮದು ಸಣ್ಣ ಪ್ರಮಾಣದಿಂದ ಬೆಳ್ಕೊಂಡು ಬಂದು ಇವತ್ತು ಇಷ್ಟು ಭವ್ಯ ಮಂದಿರ ರೆಡಿ ಆಗ್ಯದ. ಇದಕ್ಕೆಲ್ಲರೂ ಅಂತಂದ್ರೆ ನಮ್ಮ ಕೈಲಾಶ್ ನಗರಿಯ ಜನರು ಅಷ್ಟು ಜನ ಸೇರಿ ಇದು ಮಾಡಿರುವಂಥದ್ದು ಅದ. ಇದಕ್ಕೆ ನಾವು ಹಿಂದೆ ಬೆನ್ನೆಲುಬಾಗಿ ನಾವು ಕೈಲಾಶ್ ನಗರ ಮಿತ್ರ ಮಂಡಳಿ ಸದಾ ಇರ್ತೀವಿ. ಸದಾ ಇದೇ ರೀತಿ ನೀವು ಮುಂದೆ ಈಗ ನಾವು ಸ್ಟಾರ್ಟ್ ಮಾಡಿದಾಗ ನಾವು ನಾಲ್ಕುನೂರು ಇನ್ನೂರು ಮುನ್ನೂರು ಜನ ಇರ್ತಿದ್ರು. ಇವತ್ತು ನೀವು ನೋಡ್ತಾ ಇದ್ರೆ ಸುಮಾರು ನಮಗೆ ಒಂದು ಸಾವಿರ ಜನ ಮೇಲ್ ಜನ ಬಂದಿದ್ದಾರೆ ಇಲ್ಲಿ. ಇದು ಏನಿದೆ ಅಂದರೆ ಇದು ಗಣೇಶನ ಮಹಿಮೆ ಇದೆ. ನಮ್ಮ ಕಡೆ ನಾವು ನಾವಿಲ್ಲಿ ಗಣೇಶನ ಸೇವೆ ಮಾಡೋಕೆ ಸ್ಟಾರ್ಟ್ ಮಾಡಿದಾಗ ನಾವು ಯಾರೂ ಇನ್ನೂ ಓದ್ತಾ ಇದ್ವಿ ಹುಡುಗರೆಲ್ಲ, ನಾವು ಯುವಕರಿದ್ವಿ. ಇವಾಗ ನಮ್ಮ ಕಡೆ ಒಬ್ರೊಬ್ಬರ ಕಡೆ ನಾವು ಏನು ಬೆಳೆದಿದ್ದು ಅಂತ ಗಣೇಶನ ಗೊತ್ತಿದೆ, ನಮಗೆ ಗೊತ್ತಿದೆ. ಸೊ ಹಾಗಾಗಿ ಅದು ನಾವು ಯಾರ ಮುಂದೆ ಹೇಳ್ಕೊಂಡ್ರೆ ಗಣೇಶನ ಮಹಿಮೆ ತಪ್ಪಾಗುತ್ತೆ. ಮಾಡಿರೋದು ಅದು ಏನಂತಾರಲ್ಲ, ಕೊಟ್ಟಿರೋದು ತಮಗೆ ಗೊತ್ತಿರಬೇಕು, ಬಟ್ ಮತ್ತೊಬ್ಬರಿಗೆ ಗೊತ್ತಾಗಬಾರ್ದು ಅಂತೇಳಿ ಈ ಕೈ ಕೊಟ್ಟು ಈ ಕೈ. ಅದೇ ರೀತಿ ಗಣೇಶ ನಮ್ಮ ಕೈಲಾಶ ನಗರದ ಎಲ್ಲ ಜನರಿಗೆ ಎಲ್ಲ ಭಕ್ತಾದಿರಿಗೆ ಕೊಡ್ತಾ ಇದ್ದಾನೆ. ಇದೇ ರೀತಿ ಆಯು ಆರೋಗ್ಯ ನಮಗೆಲ್ಲ ಕೊಡಲಿ, ಇದೇ ರೀತಿ ನಾವು ಮುಂದೆ ಬೆಳೆಯೋಣ ಅಂತ ಹೇಳ್ತಿ ತಮ್ಮ ಮೂಲಕ ನಮ್ಮ ಕೈಲಾಶ ನಗರ ಆಗಲಿ ಅಲ್ಲಂಪ್ರಭು ನಗರ ಎಲ್ಲರಿಗೂ ಒಂದು ಗಣೇಶನ ಆಶೀರ್ವಾದ ಸದಾ ಇರ್ತದೆ. ಬೀದರ್ ಜನತೆಗೆ ಇದೇ ರೀತಿ ಆಶೀರ್ವಾದ ಇರಲ್ಲ ಅಂತ ಬೇಡ್ಕೊಂತ ನನ್ನ ಮಾತು ಮುಗಿಸ್ತೀನಿ. ನನ್ನ ಹೆಸರು ಶ್ರೀಕಾಂತ್ ಶೆಟ್ಕಾರ್.
ಕಲ್ಯಾಣ ಕರ್ನಾಟಕ ಕಲಂ ಮುನ್ನೂರ ಎಪ್ಪತ್ತೊಂದು ಜೆ ವಿಧೇಯಕಕ್ಕೆ ಟಚ್ ಮಾಡಿದರೆ ಬೀದರ್ ಜನ ಬಿದಿರಿಗಳೇ ಎಂಬುದು ಹಸಿರು ಪ್ರತಿಷ್ಠಾನದವರು ನೆನಪು ಮಾಡಿಕೊಳ್ಳಲಿ ಎಂದು ಕಲ್ಯಾಣ ಕರ್ನಾಟಕ ಹೋರಾಟ ಸಮಿತಿ ಅಧ್ಯಕ್ಷರು ಹಾಗೂ ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆ ಆಡಳಿತ ಮಂಡಳಿ ಸದಸ್ಯರಾದ ಡಾಕ್ಟರ್ ರಜನೀಶ್ ವಾಲಿ ತಿಳಿಸಿದರು. ಕಲ್ಯಾಣ ಕರ್ನಾಟಕ ಹೋರಾಟ ಸಮಿತಿ ವತಿಯಿಂದ ಗುರುವಾರ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿರುವ ಅವರು, ಈ ಭಾಗಕ್ಕೆ ಮುನ್ನೂರ ಎಪ್ಪತ್ತೊಂದು ಜೆ ಬರಲು ಇಪ್ಪತ್ತು ವರ್ಷಗಳ ನಿರಂತರ ಹೋರಾಟ ನಡೆದಿದೆ. ನೂರಾರು ಸಾವು ನೋವುಗಳ ಬಳಿಕ ಈ ಭಾಗಕ್ಕೆ ಸೂಕ್ತ ಸ್ಥಾನಮಾನ ದೊರೆತಿದೆ. ಆದರೆ ಹಸಿರು ಹಸಿರು ಪ್ರತಿಷ್ಠಾನ ಎಂದು ಹೇಳಿಕೊಳ್ಳುವ ಕೆಲವು ಬಂಡರು ಸರ್ಕಾರದ ಮೇಲೆ ಒತ್ತಡ ತಂದು ಇದನ್ನು ರದ್ದುಗೊಳಿಸಲು ಪ್ರಯತ್ನಿಸುತ್ತಿರುವವರು. ಕಾನೂನು ಹಾಗೂ ಸಂಸದೀಯ ವ್ಯವಹಾರಗಳ ಸಚಿವ ಎಚ್ ಕೆ ಪಾಟೀಲ್ ಅವರು ಇದಕ್ಕೆ ಪುಷ್ಟಿ ನೀಡುವಂತೆ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದು ಈ ಭಾಗದ ಎಲ್ಲ ನೇಮಕಾತಿಗಳನ್ನು ತಡೆ ಹಿಡಿಯುವಂತೆ ಒತ್ತಾಯಿಸಿರುತ್ತಾರೆ. ಇಂತಹ ಅಸಹ್ಯ ರಾಜಕೀಯಕ್ಕೆ ಮುಖ್ಯಮಂತ್ರಿಗಳು ಹಾಗೂ ಸರ್ಕಾರ ಬೆಲೆ ನೀಡದೆ ನಿಮ್ಮದೇ ಕೇಂದ್ರ ಸರ್ಕಾರ ನೀಡಿರುವ ಈ ಸ್ಥಾನಮಾನ ಮುಂದುವರಿಸಬೇಕೆಂದು ಆಗ್ರಹಿಸಿದರು. ಈ ತಿಂಗಳ ಇಪ್ಪತ್ತೊಂಬತ್ತರಂದು ಬೆಳಗ್ಗೆ ಹತ್ತು ಗಂಟೆಗೆ ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಸುಮಾರು ಹತ್ತು ಸಾವಿರ ವಿವಿಧ ಸಂಘಟನೆಗಳ ಪ್ರಮುಖರು, ಶಿಕ್ಷಣ ಸಂಸ್ಥೆಗಳ ಪ್ರತಿನಿಧಿಗಳು, ಕಾಲೇಜು ವಿದ್ಯಾರ್ಥಿಗಳು, ವ್ಯಾಪಾರಸ್ಥರು ಸೇರಿ ಶಾಂತಿಯುತ ಪ್ರತಿಭಟನೆ ನಡೆಸಲಾಗುವುದೆಂದು ಎಚ್ಚರಿಸಿದರು. ಕಲ್ಯಾಣ ಕರ್ನಾಟಕ ಹೋರಾಟ ಸಮಿತಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರೇವಣಸಿದ್ದಪ್ಪ ಜಾಲದೆ ಮಾತನಾಡಿ, ಮುನ್ನೂರ ಎಪ್ಪತ್ತೊಂದು ಜೆ ಮೀಸಲಾತಿಗೆ ಮುಟ್ಟಿದರೆ ರಕ್ತ ಕ್ರಾಂತಿಯಾಗುತ್ತದೆ. ಬೆಂಗಳೂರಿನ ಕೆಲವು ಪುಡಾರಿಗಳು ಕರ್ನಾಟಕದ ಮೀಸಲಾತಿಗೆ ವಿರೋಧಿಸುತ್ತಿರುವುದನ್ನು ನೋಡಿಯೂ ಈ ಭಾಗದ ಸಂಸದರು, ಸಚಿವರು, ಶಾಸಕರು ಸುಮ್ಮನೆ ಕುಳಿತುಕೊಳ್ಳದೆ ಬಿಸಿ ಮುಟ್ಟಿಸುವ ಕಾರ್ಯ ಮಾಡಬೇಕು. ಬೀದರ್ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆ ಅಧ್ಯಕ್ಷ ಬಿಜಿ ಶೆಟ್ಕರ್ ಮಾತನಾಡಿ, ಜೂನ್ ಇಪ್ಪತ್ತೊಂಬತ್ತರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಹೋರಾಟದ ಸಂದರ್ಭದಲ್ಲಿ ಎರಡು ಗಂಟೆಗಳ ಕಾಲ ವ್ಯಾಪಾರ ಮತ್ತು ವಾಣಿಜ್ಯ ಮಳಿಗೆಗಳನ್ನು ಬಂದ್ ಮಾಡಿ ಹೋರಾಟಕ್ಕೆ ಬೆಂಬಲಿಸಬೇಕೆಂದು ಕರೆ ಕೊಟ್ಟರು. ಹೋರಾಟ ಸಮಿತಿ ಸಹ ಸಂಚಾಲಕ ವಿನಯ್ ಮಾಳ್ಗೆ, ಹೋರಾಟ ಸಮಿತಿ ಸಲಹೆಗಾರ ರಾಜೇಂದರ್ ವಣಗೇರ್ ಮಾತನಾಡಿದರು. ಸಮಿತಿಯ ಸಂಚಾಲಕ ಸುರೇಶ್ ಶೆಟ್ಟಿ, ಕಾರ್ಯದರ್ಶಿ ಶಿವಶಂಕರ್ ಟೋಕರೆ, ಚಂದ್ರಶೇಖರ್ ಪಾಟೀಲ್ ಹೊಚಕನಹಳ್ಳಿ ಉಪಸ್ಥಿತರಿದ್ದರು.
ಗುಲ್ಬರ್ಗ ಡಿಸ್ಟಿಕ್ ಆಗಲಿ ಹಿಂದುಳಿದ ಪ್ರದೇಶ ಅಂತ ಇದೆ. ಮುಂಚೆಯಿಂದನೇ ಹಿಂದುಳಿದು ಬ್ಯಾಕ್ವರ್ಡು ಇದೇ ಒಂದಿತ್ತು. ಒಂದು ಹತ್ತು ವರ್ಷ ಕೆಳಗಡೆ ಇದ್ರ ಬಗ್ಗೆ ಹೋರಾಟ ಮಾಡಿ ಎಲ್ಲ ಮಾಡಿ three seventy one article J ನಮ್ಗೆ ಇಂಪ್ಲಿಮೆಂಟ್ ಮಾಡಿಕೊಟ್ಟಿದ್ರು. ಕಾಂಗ್ರೆಸ್ ಸರ್ಕಾರ ಆಗಿತ್ತಿದ್ದು. ಆಗಿ ಈಗ ಹತ್ತು ವರ್ಷದಲ್ಲಿ ಇವಾಗ ಇನ್ನೂ ಇಂಪ್ಲಿಮೆಂಟ್ ಆಗಿ ಇವಾಗ ಜಾರಿಗೆ ಬರ್ತಾ ಇದೆ. ಅದರಲ್ಲಿ ಹಸಿರು ಪ್ರತಿಷ್ಠಾನ ಅಂತ ಒಂದು ಆರ್ಗನೈಸೇಷನ್ ಬ್ಯಾಂಗ್ಳೂರಿಂದ ಹುಟ್ಕೊಂಡು ಇದಕ್ಕೆ ಅಗೇನ್ಸ್ಟ್ ಮಾಡ್ತಾರೆ. ಇಪ್ಪತ್ನಾಲ್ಕು ಜಿಲ್ಲೆಗಳಲ್ಲಿ ನಮಗೆ ಅನ್ಯಾಯ ಆಗ್ತಾ ಇದೆ ಅಂತೇಳಿ ಅವ್ರು ಹೋರಾಟ ಸ್ಟಾರ್ಟ್ ಮಾಡಿದ್ದಾರೆ. ಇಷ್ಟು ವರ್ಷ ಅವ್ರಿಗೆ ಏನು ಅನ್ಯಾಯ ಆಗಿ ಒಳ್ಳೇದಾಗಿದ್ದು ಯಾವತ್ತೂ ಅವ್ರು ಹೇಳಿಲ್ಲ. ಮತ್ತೊಂದು ಹೇಳ್ತೀನಿ, ಅವ್ರ ಅನ್ಯಾಯ ಅಂತ ಹೇಳಿ ಇದು ವರ್ಡ್ಗೋಸ್ಕರ ಕಾವೇರಿದು ಏನಾರು ಬರುತ್ತೆ ಅಲ್ಲೆಲ್ಲೋ ಆಗ್ತಾ ಇರ್ತದೆ, ನಾವಿಲ್ಲಿ ಸ್ಟ್ರೈಕ್ ಮಾಡ್ತೀವಿ, ಬಟ್ ನಮಗೇನಾರು ಸಿಕ್ಕಿದ್ದು ಅವ್ರು ಕಸ್ಕೋಬೇಕಂತ ನಡೀತಾ ಇದೆ. ಅದಕ್ಕೆ ಉದಾಹರಣೆ ಅಂದ್ರೆ ಮೊನ್ನೆ ಎಚ್ ಕೆ ಪಾಟೀಲ್ ಅವರು ಒಂದು ಲೆಟರ್ ಕೊಟ್ಟಿದ್ದು ಮುಖ್ಯಮಂತ್ರಿಗೆ, ಏನು ನೇಮಕಾತಿಗಳು ನಡೀತಾ ಇದೆ ಅದು ನಿಲ್ಸ್ರಿ ಅಂತ ಹೇಳ್ಕೊಟ್ಟಿದ್ದು. ಅದಕ್ಕೆ ಅಗೇನ್ಸ್ಟ್ ಆಗಿ ನಮ್ಮದು ಎಚ್ ಕೆ ಸೊಸೈಟಿ ಅಧ್ಯಕ್ಷರಾದ ನಮೋಶಿ ಅವರು ಅದಕ್ಕೆ ಪ್ರತಿರೋಧ ತೋರಿಸಿದ್ದಾರೆ. ಅದಕ್ಕೆ ಇಂಪ್ಲಿಮೆಂಟ್ ಆಗಬಾರ್ದು ಅಂತ ಹೇಳಿ ಲೆಟರ್ ಕೊಟ್ಟಿದ್ದಾರೆ. ಇನ್ನೊಂದು ಏನಂದರೆ, ಇದೇ ಟೈಮ್ ಮುಂಚೆ ಲಾಸ್ಟ್ ಒಂದು ಎರಡು ವರ್ಷ ಶ್ರೀರಾಮುಲು ಅವರು ಇದು ಇನ್ನೂ ವಿಸ್ತರಿಸ್ಬೇಕಂತ ಹೇಳಿ ನಮ್ಮ ಇಂಡಿದು ಸಬ್ ಡಿವಿಷನ್ ಆದ ನಮ್ಮದು ಮುದ್ದೇಬಿಹಾಳ ಅದೆಲ್ಲ ಸೇರಿಸ್ಬೇಕಂತ ಹೇಳಿದ್ರು. ಅವಾಗ ಇದಕ್ಕೆ ಅಗೇನ್ಸ್ಟ್ ಮಾಡೋದು ಸುಮ್ಮ ಕೂತ್ರು ಅವರೆಲ್ಲ. ಬಟ್ ಇವಾಗ ಏನು ಬರ್ತಾ ಇದೆ ಅಂದರೆ ಮೇಜರ್ ಅಂದರೆ ಇಲ್ಲಿ ನಮಗೇನು ತ್ರೀ ಸೆವೆಂಟಿ ಒಂದು ಬೆನಿಫಿಟ್ ಸಿಗ್ತಾ ಇದೆ, ಇದು ಸಿಕ್ಕಿದ್ದವ್ರಿಗೆ ಹೊಟ್ಟೆ ಕಿಚ್ಚಾಗ್ತಾ ಇದೆ. ಅದಕ್ಕೆ ಆಗಬಾರ್ದು ಅಂತೇಳಿ ಅವರು ನಡೆಸ್ತಾ ಇದ್ದಾರೆ. ಇದು ಯಾವತ್ತೂ ಆಗ್ಬಿಡಲ್ಲ ನಾವು. ಮತ್ತೊಂದೇನು, ನಾಡಿದ್ದು ಇಪ್ಪತ್ತೊಂಬತ್ತನೇ ತಾರೀಕು ಹತ್ತುವರೆಗೆ ಅಂಬೇಡ್ಕರ್ ಸರ್ಕಲ್ ಸರ್ಕಲಲ್ಲಿ ಒಂದು ಹತ್ತು ಸಾವಿರ ಜನ ಸೇರಿಸಿ ಅಲ್ಲಿಂದ ಡಿ ಸಿ ಅವ್ರಿಗೆ ಮೆಮೊರಂಡಮ್ ಕೊಟ್ಟು ಇದ್ರ ಬಗ್ಗೆ ರ್ಯಾಲಿ ಮಾಡಿ ಒಂಥರ ಪ್ರತಿರೋಧ ತೋರಿಸ್ಬೇಕಂತೇಳಿ. ಮತ್ತು ಆಲ್ರೆಡಿ ಇದು ಗುಲ್ಬರ್ಗಲ್ಲಿ ಆಗಿದೆ, ಯಾದಗಿರಲ್ಲಿ ಆಗಿದೆ, ಈಗ ಬೀದರಲ್ಲಿ ಫುಲ್ ಅಂದರೆ ಒಂದು ಒಳ್ಳೇದು ಮೆಸೇಜ್ ಕಳಿಸ್ತಾ ಇದ್ದೀವಿ. ನಮ್ಗೆ ಏನಾರು ಟಚ್ ಮಾಡಿದ್ರೆ ನಾವು ಬಿಡಲ್ಲ ಅಂತ. ಬೀದರ್ ಬಿದ್ರಿ ತೋದ್ರಿ ನೇತ ಸುದ್ರಿ ಅಂತಂದ್ರಲ್ಲ ಆ ಥರ.
ಕಲ್ಯಾಣ ಕರ್ನಾಟಕದ ಇತಿಹಾಸದಲ್ಲಿ ಕಲ್ಯಾಣ ಕರ್ನಾಟಕ ಅಂತಂದ್ರೆ ನಾವು ಹುಟ್ಟಿದೇ ಹೋರಾಟಕ್ಕೇನೋ ಅಂತ ಅನ್ನಿಸ್ತಾ ಇದೆ ನಮ್ಗೆ. ಯಾಕಂದ್ರೆ ಸ್ವತಂತ್ರ ಕೂಡ ಅಷ್ಟೊಂದು ಸರಳವಾಗಿ ನಮ್ಗೆ ಸಿಕ್ಕಿಲ್ಲ. ನಮ್ಗೆ ಇಡೀ ದೇಶ ಹದಿನೈದನೇ ಆಗಸ್ಟ್ ನಲವತ್ತೇಳರಲ್ಲಿ ಸ್ವತಂತ್ರ ಆದರೂ ಕೂಡ ನಾವು ಒಂದು ವರ್ಷ ಮೂವತ್ತೆರಡು ತಿಂಗಳ ನಂತರ ಅದು ಸಂಘರ್ಷ ಮಾಡಿ ಸಾವಿರಾರು ಜನ ಬಲಿ ಕೊಟ್ಟು ನಾವು ಈ ಪ್ರದೇಶ ಏನಪ್ಪ ಅಂದ್ರೆ ಕಲ್ಯಾಣ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ ಅಂತ ಕರೀತಾ ಅದು ನಾವು ಸ್ವತಂತ್ರ ಪಡ್ಕೊಂಡಿವಿ. ಸಣ್ಣ ಮಕ್ಕಳು ಹಿಡ್ಕೊಂಡು ಮೂರು ವರ್ಷದ ಮಗು ಸಹಿತ ಬಲಿಯಾಗಬೇಕಾಗಿತ್ತು ಆ ಹೋರಾಟಕ್ಕೆ. ಹಾಗಾಗಿ ಈ ಇತಿಹಾಸ ಜೊತೆಗೆ ನಾವು ಕರ್ನಾಟಕ ಯಾವಾಗ ಏನಪ್ಪ ಅಂದ್ರೆ ಭಾಷಾವಾರು ಪ್ರಾಂತ ಆಗಂಥ ಸಂದರ್ಭದಲ್ಲಿ ಇದೇ ಆಂಧ್ರ ಪ್ರದೇಶದಲ್ಲಿ ತ್ರೀ ಸೆವೆಂಟಿ ಒನ್ ಕಲಂ ಜಾರಿ ಇತ್ತು. ತ್ರೀ ಸೆವೆಂಟಿ ಒನ್ ಕಲಂ ಜಾರಿ ಇರುತ್ತೆ, ನೀವೆಲ್ಲರೂ ನಮ್ಮಲ್ಲಿ ಬರ್ರಿ ಅಂತ ಆಗ್ರಹ ಮಾಡ್ತಾ ಇದ್ರು ನಮಗೆಲ್ಲ, ಕಲಬುರಗಿ ಬೀದರ್ದವ್ರು ಅವರೆಲ್ಲ. ಅದನ್ನೆಲ್ಲ ಬದಿಗೊತ್ತಿ ನಾವು ಅಖಂಡ ಕರ್ನಾಟಕ ಜೊತೆ ಇರೋರು, ನಾವು ಕನ್ನಡ ಅಭಿಮಾನಿಗಳು ಅಂತೇಳಿ ಸವಲತ್ತನ್ನು ಬಿಟ್ಟು ನಾವು ಕರ್ನಾಟಕದಲ್ಲಿ ಸೇರಿದವರು, ಕಲ್ಯಾಣ ಕರ್ನಾಟಕದವರು. ಸೊ ಕೊನೆಗೆ ಇಪ್ಪತ್ತು ವರ್ಷಗಳ ಸತತ ಹೋರಾಟದ ನಂತರ ನಂಜುಂಡಪ್ಪರು ವರದಿ ಕೊಟ್ಟರು, ಪ್ರಾದೇಶಿಕ ಅಸಮಾನತೆಯನ್ನು ಹೋಗಬೇಕು, ಪ್ರಾದೇಶಿಕ ಅಸಮಾನತೆ ಈ ಕಲಬುರಗಿ ಭಾಗದಲ್ಲಿ ಹಲವು ಜಿಲ್ಲೆಗಳಿಗೆ ನಾವು ಕಾಣ್ತಾ ಇದ್ದೀವಿ ಅಂತಕ್ಕಂಥ ವರದಿ ಆಯಿತು. ಸೊ ಅದನ್ನು ನಾವು ಒಂದಿಷ್ಟು ನಮಗೆ ಸವಲತ್ತು ಕೊಡಿ, ನಾವು ಏಳ್ನೂರ ಎಂಬತ್ತು ಕಿಲೋಮೀಟರ್ ದೂರ ಇರ್ತಕ್ಕಂಥ ಬೆಂಗಳೂರಿಗೆ ಬಂದು ನಾವು ಮೂಲ ಸೌಲಭ್ಯ ಇರ್ಬೋದು, ಶಿಕ್ಷಣ ಕ್ಷೇತ್ರ ಇರ್ಬೇಕು, ನಮ್ಗೆ ಭಾಳ ತೊಂದರೆ ಆಗ್ತದೆ, ನಮಗೂ ಒಂದಿಷ್ಟು ಮೇಲೆತ್ತಿ ಅಂತೇಳಿ ಇಪ್ಪತ್ತು ವರ್ಷಗಳ ಕಾಲ ನಾವು ಹೋರಾಟ ಮಾಡಿದೆವು. ಆದರಣೀಯ ಇವತ್ತು ನಮ್ಮ ಜೊತೆ ಇಲ್ಲ ಮಾನನೀಯ ಮಾಜಿ ಸಚಿವರು, ಚಿಂಚೋಳಿ ಶಾಸಕರಾಗಿರ್ತಕ್ಕಂಥ ಆದರಣೀಯ ವೈಜನಾಥ್ ಪಾಟೀಲ್ ಸೇಡ ವೈಜನಾಥ್ ಪಾಟೀಲ್ ಚಿಂಚೋಳಿ ಅವರ ನೇತೃತ್ವದಲ್ಲಿ ಅನೇಕ ಹೋರಾಟ ಆಯಿತು. ಜೈಲು ಬರು ಆಯಿತು, ರಸ್ತೆ ತಡೆ ಆಯಿತು, ಜಿಲ್ಲಾ ಮಟ್ಟದಿತ್ತು, ಕರಾಳ ದಿನ ಆಚರಣೆ ಮಾಡಿದೀವಿ. ಸರ್ಕಾರದ ಅಂಜಿಸ್ಕೋಸ್ಕರ ಸಪ್ರೇಟ್ ರಾಜ್ಯ ಏನು ಬೇಡ ಅಂತ ಸ್ಥಿತಿಗೆ ನಾವು ಹೋದಿವಿ. ಆದರೂ ಕೊನೆಗೆ ಸರ್ಕಾರ ಮಣಿತು. ಹದಿಮೂರರಲ್ಲಿ ಎರಡು ಸಾವಿರ ಹದಿಮೂರರಲ್ಲಿ ತ್ರೀ ಸೆವೆಂಟಿ ಒನ್ ಜಾರಿ ಬಂತು.
ರಾಜ್ಯ ಸರ್ಕಾರವು ಇತ್ತೀಚಿನ ದಿನಗಳಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಪೂರ್ವ ಪ್ರಾಥಮಿಕವಾಗಿ ಎಲ್ಕೆಜಿ ಮತ್ತು ಯುಕೆಜಿಯಂತಹ ಶಾಲೆಗಳನ್ನು ತೆರೆಯಲು ಕೈಬಿಡಬೇಕು. ಅಂಗನವಾಡಿ ಕಾರ್ಯಕರ್ತೆಯರಿಗೆ ಹಾಗೂ ಸಹಾಯಕಿಯರಿಗೆ ಸೇವಾ ಭದ್ರತೆ ನೀಡಿ ಕಾಯಂಗೊಳಿಸಬೇಕೆಂದು ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತೆಯರ ಮತ್ತು ಸಹಾಯಕಿಯರ ಜಿಲ್ಲಾ ಸಮಿತಿ ವತಿಯಿಂದ ಬೀದರ್ನ ಅಂಬೇಡ್ಕರ್ ವೃತ್ತ ಬಳಿಯ ಸಚಿವರ ಕಾರ್ಯಾಲಯ ಮುಂಭಾಗದ ಫುಟ್ಪಾತ್ ಮೇಲೆ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಧರಣಿ ನಿರಂತರ ಬೇಕೇ ಬೇಕು, ನ್ಯಾಯ ಬೇಕು, ನ್ಯಾಯ ಸಿಗುವವರೆಗೂ ಹೋರಾಟ ಕೈಬಿಡುವುದಿಲ್ಲ ಎಂದು ಧರಣಿ ನಿರತರು ಸಾರಿ ಸಾರಿ ಹೇಳಿದರು. ಲಿಖಿತ ಹತ್ತಕ್ಕೂ ಅಧಿಕ ಬೇಡಿಕೆಗಳನ್ನು ಉಸ್ತುವಾರಿ ಸಚಿವರ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಲ್ಲಿಸುವುದಾಗಿ ಅಹೋರಾತ್ರಿ ಧರಣಿ ಉದ್ದೇಶಿಸಿ ಸಮಿತಿಯ ಜಿಲ್ಲಾಧ್ಯಕ್ಷರಾದ ಲಕ್ಷ್ಮೀ ದಂಡಿ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಶಿವರಾಜ್ ಕಟ್ಗಿ, ಸುಲೇಚನಾ ಪೂಜಾರಿ, ಶಾರದಾ ವಡಗಾಂವ್, ಶಕುಂತಲಾ ಅಮ್ಲಾಪುರೆ, ರೇಣುಕಾ ವಿಸ್ಲಮಾಕ್ಷಿ, ಭಾರತಿ ಕಾಡ್ವಾ, ಸಂಗೀತಾ ಬರಗೇನೆ, ಪಂಚಶೀಲಾ ಸೊರಳಿ, ರೇಣುಕಾ ರೇಣುಕಾ ವಡಗಾಂವ್, ಮನೋರಂಜನಿ ಸಂಪತ್ತಿ ಅಮ್ಲಾಪುರ್, ಕವಿತಾ ಮನ್ನಳ್ಳಿ ಸೇರಿದಂತೆ ಇನ್ನಿತರರು ಇದ್ದರು.
ಅಂಗನವಾಡಿ ಕಾರ್ಯಕರ್ತರಾದ ಸಹಾಯಕರ ಹೋರಾಟಕ್ಕೆ, ಅಂಗನವಾಡಿ ಕಾರ್ಯಕರ್ತರಾದ ಸಹಾಯಕರ ಹೋರಾಟಕ್ಕೆ ಆವಾಜ್ ಇನ್ಕಿಲಾಬ್ ಇನ್ಕಿಲಾಬ್. ಅಯ್ಯಯ್ಯೋ ಅಯ್ಯಯ್ಯೋ, ಅನ್ಯಾಯವಾಗಿ ಅಂಗನವಾಡಿ ಕಾರ್ಯಕರ್ತರ ಬೀದಿಗೆ ತಂದಂತ ಸರ್ಕಾರಕ್ಕೆ, L K G U K G ತೆಗೆದಂತ ಸರ್ಕಾರಕ್ಕೆ. ಇವತ್ತಿನ ಈ ನಮ್ಮ ಬೀದರ ಜಿಲ್ಲೆಯಲ್ಲಿ ಈ ಹೋರಾಟವನ್ನು ಹಮ್ಮಿಕೊಂಡಿರುವುದು ಅಂಗನವಾಡಿ ಕೇಂದ್ರವನ್ನು ಹೊರತುಪಡಿಸಿ L K G U K G ಕಲ್ಯಾಣ ಕರ್ನಾಟಕದಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಮಾಡಲು ಆದೇಶವನ್ನು ಹೊರಡಿಸಿರುತ್ತಾರೆ. ನಮ್ಮ ಅಂಗನವಾಡಿ ಕೇಂದ್ರಗಳಿಗೆ ಮಕ್ಕಳನ್ನು ಬರಲು ಗೊಂದಲ ಆಗುತ್ತಲಿದೆ. ಈಗಾಗಲೇ ಪ್ರೈವೇಟ್ ಸ್ಕೂಲ್ಗಳಿಗೆ L K G U K ಜಿಗಳನ್ನು ಆದೇಶ ಕೊಟ್ಟಿರುತ್ತಾರೆ. ಹಾಗೂ ಗ್ರಾಮೀಣಗಳಲ್ಲಿ ನೈಂಟಿಂಗಲಿ ಸ್ಕೂಲ್ಗಳನ್ನು ತೆಗೆಯಲು ಪರ್ಮಿಷನನ್ನು ಸರ್ಕಾರವು ಕೊಟ್ಟಿರುತ್ತದೆ. ಆದ್ದರಿಂದ ನಮ್ಮ ಅಂಗನವಾಡಿ ಕೇಂದ್ರಕ್ಕೆ ಹೊಡೆತ ಬೀಳುತ್ತಲಿತ್ತು. ಈಗಾಗಲೇ ಮತ್ತು ಗೋ ಸರ್ಕಾರಿ ಶಾಲೆಗಳಲ್ಲಿ L K G U K ಜಿಯನ್ನು ತೆಗೆದಿದ್ದಾಗ ಎಲ್ಲ ಮಕ್ಕಳು L K G U K G ಸರ್ಕಾರ ಸ್ಕೂಲಿಗೆ ಹೋಗಿದ್ದಾರೆ. ನಮ್ಮ ಅಂಗನವಾಡಿ ಕೇಂದ್ರಗಳಲ್ಲಿ ಮಕ್ಕಳು ಬರಲು ಕಷ್ಟಕರವಾಗಿದೆ. ನಾವು ತಾಯಿ ಗರ್ಭದಲ್ಲಿ ಮೂಡಿರುವ ಮೂಡಿರೋ ಮೂಡಿರುವುದರಿಂದ ಅವರು ಜನಿಸಿದ ಮೇಲೆ ಮೂರು ವರ್ಷಗಳವರೆಗೂ ಆ ಮಕ್ಕಳನ್ನು ನಾವು ಕಾಯ್ದು ಕಾಪಾಡಬೇಕು. ಮೂರು ವರ್ಷ ಆದ ನಂತರ L K G U K ಜಿಗೆ ಆ ಮಕ್ಕಳನ್ನು ಕೊಡಬೇಕಂದ್ರೆ ನಮಗೂ ಕಷ್ಟ ಆಗುತ್ತಲಿದೆ. ನಮ್ಮ ಅಂಗನವಾಡಿ ಕೇಂದ್ರಗಳಲ್ಲಿ ಮಕ್ಕಳು ಇರು ಇರುವುದಿಲ್ಲ, ಮಕ್ಕಳು ಇರುವುದಿಲ್ಲ ಎಂದು ನೀವು ಮೇಲಧಿಕಾರಿಗಳನ್ನು ವಿಸಿಟ್ಗಳನ್ನು ಹಾಕಿದ ಮೇಲೆ ನಮ್ಮ ಅಂಗನವಾಡಿ ಕೇಂದ್ರಗಳಲ್ಲಿ ಮಕ್ಕಳಿಲ್ಲೆಂದು ಮುಚ್ಚುವಂಥ ಹೊನ್ನನ್ನು ಹಾಕಿರುತ್ತೀರಿ. ಹಾಗೂ ತೊಂಬ ನಲವತ್ತೊಂಬತ್ತು ವರ್ಷಗಳಿಂದ ನಮ್ಮ ಅಂಗನವಾಡಿ ಕೇಂದ್ರಗಳನ್ನು ಮಾಡುತ್ತಲೇ ಬಂದಿದ್ದೆವು. ಪ್ರತಿಯೊಂದು ಇಲಾಖೆಯಲ್ಲಿ ನಮ್ಮ ಅಂಗನವಾಡಿ ಕಾರ್ಯಕರ್ತರೇ ಬೇಕು, ಪ್ರತಿಯೊಂದು ಸರ್ವೆಗಳಲ್ಲಿ ನಮ್ಮ ಅಂಗನವಾಡಿ ಕಾರ್ಯಕರ್ತರೇ ಬೇಕು. ಹುಟ್ಟಿನಿಂದ ಗರ್ಭಿಣಿ ಬಾಣತಿಯಿಂದ ಮರಣ ಜನನದವರೆಗೂ ನಾವು ದಾಖಲಾತಿಗಳನ್ನು ಕೊಡಬೇಕು, ಎಲ್ಲರಿಗೂ ವರದಿಗಳನ್ನು ಸಲ್ಲಿಸಬೇಕು. ಆದರೆ L K G U K G ಸ್ಕೂಲ್ಗಳಲ್ಲಿ ನಾವು ಅಂಗನವಾಡಿ ಕಾರ್ಯಕರ್ತರು ಯಾಕೆ ಶಿಕ್ಷಕರಾಗಿ ಇರಬಾರದು ಎಂಬ ನಮಗೆ ಚಿಂತನೆಯನ್ನು ಕಾಡುತ್ತಲಿದೆ. ನಾವು L K G U K ಜಿಯನ್ನು ನಡೆಸುವಂಥ ಎಲಿಜಿಬಲ್ ಆಗಿದ್ದೇವೆ. ಆ L K G U K G ನಮ್ಮ ಅಂಗನವಾಡಿ ಕೇಂದ್ರಕ್ಕೆ ವಹಿಸಿಕೊಡಬೇಕು. ಇಲ್ಲದಿದ್ದಲ್ಲಿ L K G U K G ನೀವು ಸರ್ಕಾರಿ ಶಾಲೆಯಲ್ಲಿ ತೆಗೆಯುವುದಿದ್ದರೆ ನಮ್ಮ ಅಂಗನವಾಡಿ ಕಾರ್ಯಕರ್ತೆ ಸಹಾಯಕರನ್ನೇ ಆಯ್ಕೆ ಮಾಡಿಕೊಳ್ಳಬೇಕೆಂದು ನಮ್ಮೆಲ್ಲರ ಬೇಡಿಕೆಗಳಾಗಿವೆ. ಹಿಂದಿದ್ದಂಥ ಸರ್ಕಾರವು L K G U K ಜಿಯನ್ನು ಆರಂಭ ಮಾಡಲಾರದೆ ಮೊದಲೇ ನಿಮ್ಮ ಅಂಗನವಾಡಿ ಕಾರ್ಯಕರ್ತರನ್ನೇ ನಾವು ಒಂದು ವರ್ಷ ತರಬೇತಿಯನ್ನು ಕೊಟ್ಟು ನಿಮ್ಮನ್ನೇ ಆಯ್ಕೆ ಮಾಡಿಕೊಳ್ಳುತ್ತೇವೆ ಎಂದು ಆಶ್ವಾಸನೆ ಕೊಟ್ಟಿತ್ತು. ಈಗಾಗಲೇ ಇದ್ದಂಥ ಈ ಸರ್ಕಾರವು ಈ ಕೂಡಲೇ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ L K G U K ಜಿಗಳನ್ನು ಸರ್ಕಾರಿ ಸ್ಕೂಲ್ಗಳಲ್ಲಿ ತೆರೆದಿದೆ. ಅವನ್ನು ಕೂಡಲೇ ರದ್ದುಗೊಳಿಸಬೇಕು. L K G U K ಜಿಗಳನ್ನು ನಮ್ಮ ಅಂಗನವಾಡಿ ಕೇಂದ್ರಕ್ಕೆ ವಹಿಸಿಕೊಡಬೇಕು. ಈಗಾಗಲೇ ಇದ್ದಂಥ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯು ಮಂತ್ರಿಗಳು ಶ್ರೀ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಬಂದ ನಂತರ ನಮ್ಮ ಅಂಗನವಾಡಿ ಕೇಂದ್ರಗಳಿಗೆ ಬರುವಂಥ ಆಹಾರವೆಲ್ಲವೂ ಕಳಪೆ ಮಟ್ಟದಾಗಿರುತ್ತದೆ. ಅವು ಒಂದು ಮಕ್ಕಳು ಸೇವಿಸ್ತಾ ಇಲ್ಲ. ಅದು ಯಾರಿಗೆ ಟೆಂಡರ್ ಕೊಟ್ಟಿದ್ದಾರೆ, ಆ ಟೆಂಡರ್ದಾರರು ನಮಗೆಲ್ಲ ಕೇಂದ್ರಗಳಿಗೆ ಕಳಪೆ ಮಟ್ಟದ ಆಹಾರ ಕೊಡ್ತಲಿದ್ದಾರೆ. ಕೂಡಲೇ ಯಾವ ಜಿಲ್ಲೆಯಲ್ಲಿ ಯಾವ ಉಪಹಾರವನ್ನು ಸೇವಿಸ್ತಾರೋ ಮಕ್ಕಳು ಅಂಥ ಜಿಲ್ಲೆಗಳಿಗೆ ಅಂಥದೇ ಉಪಹಾರವನ್ನು ಕೊಡಬೇಕು. ಕಳಪೆ ಮಟ್ಟದ ಉಪಹಾರವನ್ನು ಕೊಡುವುದು ನಿಲ್ಲಿಸಬೇಕು. ಅದನ್ನು ನೋಡುತ್ತಾ ಇಲ್ಲ. ಆದರೆ ನಮ್ಮ ಅಂಗನವಾಡಿ ಕೇಂದ್ರಗಳನ್ನು ಮುಚ್ಚಿಸಿ ನಮ್ಮ ಅಂಗನವಾಡಿ ಕಾರ್ಯಕರ್ತರನ್ನು ಬೀದಿಗೆ ತಂದು ಬೀದಿಗಿಳಿಯಲು ಅನಿವಾರ್ಯ ಆಗಿದೆ. ಈ ಕೂಡಲೇ ಅದನ್ನು ರದ್ದುಗೊಳಿಸಿ ನಮ್ಮ ಸಚಿವರು ಗಮನ ಹರಿಸಿ ನಮ್ಮ ಅಂಗನವಾಡಿ ಕಾರ್ಯಕರ್ತರಿಗೆ ನ್ಯಾಯ ಒದಗಿಸಿಕೊಡಬೇಕು. ಅವರು ಒಂದು ಮಹಿಳೆಯರಾಗಿದ್ದಾರೆ. ಇದು ಹಿಂದೆ ನಮ್ಮ ಅಳಿವಿಗಾಗಿ ಉಳಿವಿಗಾಗಿ ಹೋರಾಟವನ್ನು ಮಾಡಿ ದೇಶಕ್ಕಾಗಿ ಪ್ರಾಣ ಕೊಟ್ಟಿರುವಂಥ ನಮ್ಮ ಇಂದಿರಾ ಗಾಂಧಿಯವರು ಈ ಸ್ಕೀಮನ್ನು ತಂದಿದ್ದಾರೆ. ಸತತವಾಗಿ ನಲವತ್ತೊಂಬತ್ತು ವರ್ಷದಿಂದ ಕಾಯ್ದು ಕಾಪಾಡಿಕೊಂಡು ಬಂದಿರುವಂಥ ಈ ಸ್ಕೀಮನ್ನು ಮುಚ್ಚಲು ಹೊಂಚು ಹಾಕುತ್ತಲಿದೆ ಸರ್ಕಾರವು. ಆ ಸರ್ಕಾರಕ್ಕೆ ನಮ್ಮೆಲ್ಲ ಅಂಗನವಾಡಿ ಕಾರ್ಯಕರ್ತರು ಉಗ್ರ ಹೋರಾಟ ಮಾಡಿ ಬೀದಿಗಿಳಿದು ರಾತ್ರಿ ಹಗಲು ಹೋರಾಟ ಮಾಡಲು ಸಿದ್ಧರಾಗಿದ್ದೇವೆ ಎಂದು ಮುನ್ನೆಚ್ಚರಿಕೆ ಕೊಡುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಬೀದರ್ ನಗರಸಭೆ ವ್ಯಾಪ್ತಿಯಲ್ಲಿ ರಸ್ತೆ ಅತಿಕ್ರಮಣ ತೆರವುಗೊಳಿಸುವ ಕ್ರಿಯೆ ನಡೆಯುವುದರಿಂದ ಕುರಿತು ನಗರಸಭೆ ಪ್ರಕಟಣೆ ಹೊರಡಿಸಿದೆ. ಬೀದರ್ ನಗರಸಭೆಯ ವ್ಯಾಪ್ತಿಯಲ್ಲಿ ಬರುವ ಹಣ್ಣು ತರಕಾರಿ ಮಾರಾಟ ಮಾಡುವ ವ್ಯಾಪಾರಿಗಳು, ತಳ್ಳುವ ಬಂಡಿಗಳು, ಅಂಗಡಿ ಮಾಲೀಕರು ಹಾಗೂ ಇತರ ರಸ್ತೆ ಪಕ್ಕದಲ್ಲಿ ರಸ್ತೆ ಅತಿಕ್ರಮಣ ಮಾಡಿ ವ್ಯಾಪಾರ ಮಾಡುತ್ತಿರುವವರಿಗೆ ತಾವುಗಳ ರಸ್ತೆ ಅತಿಕ್ರಮಣ ಮಾಡಿ ವ್ಯಾಪಾರ ಮಾಡುತ್ತಿರುವುದನ್ನು ಕೂಡಲೇ ನಿಲ್ಲಿಸಿ ತಮ್ಮ ಅಧಿಕೃತ ಸ್ಥಳದಲ್ಲಿ ವ್ಯಾಪಾರ ಮಾಡಲು ಈ ಪ್ರಕಟಣೆ ಮೂಲಕ ತಮಗೆ ಕಟ್ಟುನಿಟ್ಟಾಗಿ ಸೂಚಿಸಿದೆ. ಹಾಗೂ ತಮಗೆ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಅವಕಾಶ ನೀಡಲಾಗುತ್ತಿದ್ದು, ತಾವುಗಳು ರಸ್ತೆ ಅತಿಕ್ರಮಣ ಮಾಡುವುದನ್ನು ತಾವುಗಳು ಖುದ್ದಾಗಿ ತೆಗೆದುಕೊಂಡು ವ್ಯಾಪಾರ ಮಾಡಿಕೊಳ್ಳಲು ಸೂಚಿಸಿದೆ. ತಪ್ಪಿದಲ್ಲಿ ನಾವುಗಳು ನೇರವಾಗಿ ರಸ್ತೆ ಅತಿಕ್ರಮಣ ಮಾಡಿರುವುದನ್ನು ತೆರವುಗೊಳಿಸಿ ಕಾನೂನು ಪ್ರಕಾರ ಶಿಸ್ತು ಕ್ರಮ ಕೈಗೊಳ್ಳಲಾಗುವುದು ಎಂದು ನಗರಸಭೆ ಈ ಮೂಲಕ ತಿಳಿಸಿದೆ.
ಹಾ, ಇದು ಸೂರ್ಯಕಾಂತ್ ತೆಗೀರಿ.
ಕಲಬುರಗಿ ಜಿಲ್ಲೆಯ ತೊಗರಿಯ ಕಣಜ ಎಂದು ಖ್ಯಾತಿ ಪಡೆದಿದೆ. ಕಲಬುರಗಿ ಜಿಲ್ಲೆಯಲ್ಲಿ ಈ ಸರ್ಕಾರಿ ಜಿಮ್ಸ್ ಆಸ್ಪತ್ರೆ ಮಾಡಿದ್ದು ಸಾರ್ವಜನಿಕರ ಹರ್ಷ ವ್ಯಕ್ತವಾಗಿದೆ. ಆದರೆ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಯಿಂದ ಯಾವುದೇ ಜಿಲ್ಲೆಯಲ್ಲಿ ಯಾವುದೇ ರೋಗಿಗಳ ಚಿಕಿತ್ಸೆಗಾಗಿ ಬೆಂಗಳೂರು ಆಸ್ಪತ್ರೆಗೆ ಹೋಗುತ್ತಿದ್ದರು. ಸಾರ್ವಜನಿಕರ ಹೃದಯ ರೋಗಗಳ ಜನಸಂಖ್ಯೆ ಹೆಚ್ಚಾಗುತ್ತಿರುವುದರಿಂದ ಸಾರ್ವಜನಿಕ ಹೃದಯ ರೋಗಿಗಳಿಗೆ ಅನುಕೂಲಕರಕ್ಕಾಗಿ ಕಲಬುರಗಿ ಜೆ ಜಯದೇವ ಆಸ್ಪತ್ರೆ ತೆರೆಯಲಾಯಿತು. ಆದರೆ ಸರ್ಕಾರಿ ಜಿಮ್ಸ್ ಆಸ್ಪತ್ರೆಗೆ ಬರುವ ಗ್ರಾಮೀಣ ಪ್ರದೇಶದ ರೈತರು, ಕಾರ್ಮಿಕರ, ಕೃಷಿ ಕೂಲಿಕಾರರ, ದುಡಿಯುವ ವರ್ಗದ ಜನ, ಬಡವರು ಮಾತ್ರ ಚಿಕಿತ್ಸೆಗಾಗಿ ಕಲಬುರಗಿ ಸರ್ಕಾರಿ ಜಿಮ್ಸ್ ಆಸ್ಪತ್ರೆಗೆ ಬರುವುದು ಸಹಜವಾಗಿದೆ. ಮತ್ತು ಹಳ್ಳಿಯಿಂದ ಬಂದ ಒಳ ರೋಗಿಗಳಿಗೆ ಶುದ್ಧವಾದ ಕುಡಿಯುವ ನೀರು ಸಿಗಲಾರದೆ ರೋಗಿಗಳು ಆಪ್ತ ಸಹಾಯಕರು ಊಟ ಮಾಡದೆ ಮೇಲೆ ನೀರಡಿಕೆ ಆದಾಗ ಒಟ್ಟಾರೆ ಕುಡಿಯುವ ನೀರು ಇಲ್ಲದೆ ಸಾರ್ವಜನಿಕರ ಪರದಾಡುವಂತಾಗಿದೆ. ಯಾರಿಗೂ ಕೇಳಿದರೂ ಕುಡಿಯುವ ನೀರಿನ ಸುಳಿವು ಸಿಗಲಾರದೆ ಸಾರ್ವಜನಿಕರ ಜಿಮ್ಸ್ ಆಸ್ಪತ್ರೆ ಹೊರಗಡೆ ಹೋಗಿ ರೊಕ್ಕ ಕೊಟ್ಟು ತರುವ ಪರಿಸ್ಥಿತಿ ಬಂದಿದೆ. ಮೊದಲೇ ಹಳ್ಳಿಯ ಜನರು ಮನೆಯಿಂದ ರೊಟ್ಟಿ, ಶೇಂಗಾ ಚಟ್ನಿ, ಪುಂಡೆ ಪಲ್ಯ, ತೊಗರಿ ಬ್ಯಾಳಿ, ಕಟ್ಟಿ ರೊಟ್ಟಿ ತಗೊಂಡು ಬಂದ ಗಿಡದ ನೆರಳಿನಲ್ಲಿ ಕುಳಿತು ಊಟ ಮಾಡಿದ ರೂಢಿ ಇರುತ್ತದೆ. ಆದರೆ ಒಂದು ಬಾಟಲಿ ಕುಡಿಯುವ ನೀರು ಖರೀದಿ ಮಾಡಲು ಸಹ ಹಣವಿಲ್ಲದೆ ಸುಮಾರು ಜನರು ಪರಿಸ್ಥಿತಿ ಅಧೋಗತಿಯಾಗಿದೆ.
ಪೇಷಂಟ್ಗಳನ್ನು ತುಂಬ ಗಂಭೀರತೆ ಇರೋದ್ರಿಂದ ಅತಿ ಹೆಚ್ಚು ಪೇಷಂಟ್ಗಳನ್ನು ಅಲ್ಲಿಗೆ ಹೋಗ್ತಕ್ಕಂಥ ಪರಿಸ್ಥಿತಿ ಇದೆ, ಎಲ್ಲ ನಿಮಗೆ ಗೊತ್ತಿದೆ ಪಾಟೀಲ್. ಹಾಗಾಗಿರೋದ್ರಿಂದ ನಮ್ಮ ಭಾಗ ತೊಗರಿಯ ನಾಡು, ತೊಗರಿಯ ನಾಡಿನಲ್ಲಿ ಒಂದು ಜಯದೇವ ಆಸ್ಪತ್ರೆ ಬಂದರೆ ನಮ್ಮ ಭಾಗಕ್ಕೆ ಒಂದು ಅನುಕೂಲ ಆಗ್ತಕ್ಕಂಥ ದೃಷ್ಟಿಕೋನದಲ್ಲಿ ಈ ಭಾಗಕ್ಕೆ ಬಂದಿದೆ. ಆಸ್ಪತ್ರೆ ಬಂದಿರೋ ಜನರೆಲ್ಲರೂ ರೋಗಿಗಳನ್ನ ಜನರು ಸಾರ್ವಜನಿಕರೆಲ್ಲರೂ ಭಾಳ ಖುಷಿ ಪಟ್ಟಿದೆ. ಆದರೆ ಇವತ್ತೇನಾಗಿದೆ, ನಮ್ಮ ಈ ಆಸ್ಪತ್ರೆ ಇದ್ರೂ ಕೂಡ ಜಿಮ್ಸ್ ಆಸ್ಪತ್ರೆ ಮತ್ತು ಜಯದೇವ ಆಸ್ಪತ್ರೆ ಕುಡಿಯೋ ನೀರಿನ ಸಮಸ್ಯೆ ಉದ್ಭವ ಆಗಿದೆ. ಮೊನ್ನೆ ಜಿಲ್ಲಾಧಿಕಾರಿಗಳು ಕೂಡ ಇವತ್ತು ಬಂದು ವಿಸಿಟ್ ಮಾಡಿದರೆ, ನಮ್ಮ ಮಂತ್ರಿ ಕೂಡ ಅದಕ್ಕೆ ಬಂದು ವಿಸಿಟ್ ಮಾಡಿದರೆ, ವಿರೋಧ ಪಕ್ಷ ನಾಯಕರು ಕೂಡ ಬಂದು ವಿಸಿಟ್ ಮಾಡಿದರೆ. ಹಾಗಾಗಿರೋದ್ರಿಂದ ನಮ್ಮ ಆಸ್ಪತ್ರೆಗೆ ಬರ್ತಕ್ಕಂಥವ್ರು ಅದಾನಿ ಮಕ್ಕಳು ಬರಲ್ಲ, ಅಂಬಾನಿ ಮಕ್ಕಳು ಬರಲ್ಲ, ಮೋದಿ ಅಂತಂದಿರಂತ ಯಾರು ಇಲ್ಲಿ ಬರಂಗಿಲ್ಲ. ಹಾಗಾಗಿರೋ ಇಲ್ಲಿ ಬರ್ತಕ್ಕಂಥ ಗ್ರಾಮೀಣ ಪ್ರದೇಶದ ರೈತರು, ಕಾರ್ಮಿಕರು, ದುಡಿಯುವ ವರ್ಗ ಜನರು, ಕೂಲಿಕರು, ಹಾಗಾಗಿರೋದ್ರಿಂದ ಬಡ ಜನರು ಮಾತ್ರ ಅತಿ ಹೆಚ್ಚು ಹಾಸ್ಪಿಟ್ಲಿಗೆ ಬರ್ತಾರೆ. ಹಾಗಾಗಿರೋದ್ರ ಒಂದು ಮಾನವೀಯತೆ ದೃಷ್ಟಿಕೋನದಿಂದ ಕುಡಿಯೋ ನೀರಿಗಾಗಿ ಬಾಟ್ಲಿಗಾಗಿ ಪರದಾಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಾಗಾಗಿರೋ ಮಾನವೀಯತೆ ದೃಷ್ಟಿಕೋನದಿಂದ ಆದ್ರೂ ಕೂಡ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಬೇಕು ಅಂತಕ್ಕಂಥ ಮಾತನ್ನು ಇವತ್ತು ನಾವು ಆಗ್ರಹ ಮಾಡ್ತೀವಿ, ಒತ್ತಾಯ ಮಾಡ್ತೀವಿ. ನಿಮ್ಮ ಉಮೇಶ್ ಸರ್ ಅವ್ರಿಗೆ ನಿಮಗಂತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳಕ್ಕೆ ಬಯಸ್ತೀನಿ. ಇದ್ರ ಜೊತೆಗೆ ಇನ್ನೊಂದು ಪರಿಸ್ಥಿತಿ, ಸಂಡಾಸ್ ರೂಮ್ಗಳನ್ನು, ಬಾತ್ರೂಮ್ಗಳನ್ನು ಇವತ್ತು ಗಬ್ಬು ನಾರ್ತಕ್ಕಂಥದ್ದು ಸ್ವತಃ ನಾವೇ ಮೊನ್ನೆ ಕಣ್ಣಾರ್ ಕಂಡಿದ್ದೀವಿ. ಗೌರಮ್ಮ ಪಾಟೀಲ್ ಕೂಡ ಸ್ವತಃ ಕಣ್ಣಾರ್ ಕಂಡಿದ್ದಾರೆ. ಈ ಪರಿಸ್ಥಿತಿನೆಲ್ಲ ನೋಡ್ಕೊಂಡು ಕೇಸಿ ನಿಮ್ಮ ಹತ್ರ ಇವತ್ತು ನಾವು ಹೋರಾಟ ಮಾಡ್ತಕ್ಕಂಥ ಅನಿವಾರ್ಯತೆ ಆಗಿದೆ ಅನ್ನೋಂಥ ಮಾತನ್ನು ಹೇಳ್ಕೊತೀವಿ. ಅದನ್ನು ಕ್ಲೀನಿಂಗ್ ಮಾಡ್ತಕ್ಕಂಥ ಪರಿಸ್ಥಿತಿನ ತಕ್ಷಣ ಕೈಗೊಳ್ಳಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯ ಮಾಡ್ತಿದ್ವಿ. ಇದ್ರ ಜೊತೆಗೆ ನಾವೇನು ಕೇಳ್ತಾ ಇದೀವಿ ಅಂತ ಕೇಳಿದ್ರೆ, ಈ ಆಸ್ಪತ್ರೆಯಲ್ಲಿ ಖಾಲಿ ಇರ್ತಕ್ಕಂಥ ಹುದ್ದೆಗಳೇನಿದೆ, ಇಲ್ಲಿರ್ತಕ್ಕಂಥ ನರ್ಸ್ಗಳ ಹುದ್ದೆಗಳಾಗಿರ್ಬೋದು, ಡಾಕ್ಟರ್ಗಳ ಹುದ್ದೆಗಳಾಗಿರ್ಬೋದು, ಇವತ್ತು ಇಲ್ಲಿರ್ತಕ್ಕಂಥ ಪ್ಯೂನ್ಗಳ ಹುದ್ದೆಗಳು, ಇಲ್ಲಿ ಯಾವ್ಯಾವ ಹುದ್ದೆಗಳನ್ನು ಆ ಡಾಟಾ ಏನಿದೆ ಆ ಡಾಟಾ ಪ್ರಕಾರ ಹುದ್ದೆಗಳನ್ನು ಭರ್ತಿ ಮಾಡಬೇಕು. ಭರ್ತಿ ಮಾಡೋಕ್ಕೆ ವೈದ್ಯಕೀಯ ಮಂತ್ರಿ ಮತ್ತು ಮುಖ್ಯಮಂತ್ರಿಗಳನ್ನು ನಮ್ಮ ತೊಗರಿಯ ನಾಡಿ ಕಡೆಗಣಿಸಲಾರಂಥ ರೀತಿಯಲ್ಲಿ ಕೇಳಬೇಕು ಗೋಳು ಅಂತಕ್ಕಂಥ ಮಾತನ್ನು ಒತ್ತಾಯ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ನಿಮ್ಮಲ್ಲಿರ್ತಕ್ಕಂಥ ನಮ್ಮ ಆಸ್ಪತ್ರೆಯಲ್ಲಿ ಚೇರುಗಳು, ಪೇಷಂಟ್ಗಳನ್ನು ಬಂದರೆ ಆ ಚೇರ್ಗಳನ್ನು ತಳ್ತಕ್ಕಂಥ ಏನು ಚೇರ್ಗಳಿವೆ, ಆ ಕುರ್ಚಿಗಳೇನಿವೆ, ಆ ಕುರ್ಚಿಗಳೇನೋ ಬಹುತೇಕ ಕೊರತೆ ಅಂತಕ್ಕಂಥದ್ದು ಇವತ್ತು ನಾವು ಕಾಣ್ತಾ ಇದ್ದೀವಿ. ಅದನ್ನು ಕೂಡ ಮೊನ್ನೆ ನಮ್ಮ ಗೌರಮ್ಮ ಪಾಟೀಲ್ ಸಮ್ಮುಖದಲ್ಲೇ ಆ ಚೇರ್ ಇಲ್ಲ ಅಂತೇಳಿ ಎರಡು ತಾಸನ್ನ ಹೊರಗಡೆ ಪೇಷಂಟನ್ನು ಇದ್ದು ಇಟ್ಕೊಂಡು ಕೂತಿರ್ತಕ್ಕಂಥ ಜೇವರ್ಗಿ ತಾಲೂಕಿನ ಪೇಷಂಟ್ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಬಯಸ್ತೀವಿ. ಮತ್ತೆ ಕೊನೆಗೆ ನಿಮ್ಮವ್ರು ಯಾರೋ ಒಬ್ಬರು ಮಧ್ಯಪ್ರವೇಶ ಮಾಡಿ, ಡಾಕ್ಟರ್ಗಳು ಯಾರು ಪರಿಚಯ ಇರಲಿಲ್ಲ, ಅವ್ರು ಮಾನವೀಯತೆ ದೃಷ್ಟಿಕೋನದಿಂದ ಮಧ್ಯಪ್ರವೇಶ ಮಾಡಿ ಅವ್ರಿಗೆ ಒಯ್ದು ತರ್ತಕ್ಕಂಥ ಒಂದು ಪ್ರಯತ್ನ ಮಾಡಿದ್ರಿ. ಆದರೆ ಮುಂದೆ ಅಂಥದನ್ನು ಆಗ್ಬಾರ್ದು. ಎರಡೆರಡು ತಾಸು ಆಯ್ತು ಅಂದ್ರೆ ಒಂದು ಸೀರಿಯಸ್ ಪೇಷಂಟ್ ಅದು ಪ್ರಾಣ ಕಳ್ಕೊಳ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಾ, ಅದನ್ನು ಕೈ ತಪ್ಪಿಸ್ರಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾವು ನಿಮಗೆ ಒತ್ತಾಯನ ಮಾಡ್ತಾ ಇದ್ದೀವಿ ಅಂತಕ್ಕಂಥ ಮಾತು ಹೇಳ್ಬೇಕು. ಇನ್ನು ಇನ್ನೊಂದು ವಿಷಯ ಏನು ಅಂತಂದ್ರೆ, ಮೋಸ್ಟ್ಲಿ ಪಾಟೀಲ್ ಮನ್ಸಿಗೆ ನೋವು ಮಾಡ್ಕೋತೀವಿ. ನಾವ್ ಹೇಳ್ತೀವಿ ವೈದ್ಯ ಡಾಕ್ಟ್ರುಗಳನ್ನ ವಿರೋಧಿಗಳನ್ನ ನಾವಲ್ಲ. ಯಾಕಂತ ಕೇಳಿದ್ರೆ ಜನರು ಏನಂತ ತಿಳ್ಕೊತಾರೆ ಅಂತಂದ್ರೆ, ಡಾಕ್ಟ್ರುಗಳಂದ್ರೆ ದೇವರು ಅಂತೇಳಿ ಪಾಲಿಸ್ತಾರೆ. ಹಾಗಾಗಿರೋ ದವಾಖಾನೆ ಅಂದ್ರೆ ದೇವ್ರ ಮಂದಿರ, ದೇವಸ್ಥಾನ ಅಂತೇಳಿ ಪಾಲಿಸ್ತಾರೆ. ನಾವೇನ್ ಕೇಳಕ್ ಬಯಸ್ತೀವಿ, ನಾವು ಕೇಳಕ್ ಬಯಸೋದು ಏನು ಅಂತಂದ್ರೆ ಜ ಜಯದೇವ್ ಮತ್ತು ಜಿಮ್ಸ್ ಈ ಆಸ್ಪತ್ರೆ ಸರ್ಕಾರದಿಂದ ಮೆಡಿಸಿನ್ಗಳನ್ನು ಸಪ್ಲೈ ಆಗ್ತಕ್ಕಂಥ ಮೆಡಿಸಿನ್ಗಳನ್ನು ಇದ್ರೂ ಕೂಡ.
ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.